ಹೆಸರು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಅಲ್ಲಿ ಆ ಗಮನಿಸ್ತಾ ಹೋದಾಗ ನೋಡಿ, ಇವರ ವಿರುದ್ಧ ಅವರ ವಿರುದ್ಧ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ರು, ಅವರವಾಗಿ ನೇರವಾಗಿ ಅವರ ಹೆಸರುಗಳನ್ನ ಪ್ರಸ್ತಾಪವನ್ನ ಮಾಡುವಂತ ಕೆಲಸವನ್ನ ಮಾಡಿದ್ರು, ಗೌಡರು ಅನ್ನುವಂತ ಒಂದು ಮಾತುಗಳನ್ನ ಎತ್ತಿದ್ರು. ಈ ರೀತಿಯಾಗಿ ಅಂತಂದ್ರೆ ಇದಕ್ಕೆ ಮೂಲ ಕಾರಣ ಯಾರು ಏನು ಅನ್ನುವಂತ ಒಂದು ಆರೋಪದ ಮೇಲೆ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದಂತ ಯೂಟ್ಯೂಬರ್ಗಳಿಗೆ ಇದೀಗ ಸಂಕಷ್ಟದ ಮೇಲೆ ಸಂಕಷ್ಟ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಎಲ್ಲಿ ಹೋಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಾಗಿ ಹದಗೆಟ್ಟು ಹೋಗ್ತಾ ಇದೆ ಅನ್ನೋದು ಕೂಡ ಈ ಒಂದು ಪ್ರಕರಣಗಳಲ್ಲಿಯೂ ಕೂಡ ನಮಗೆ ಕಾಣಿಸುತ್ತೆ. ನೋಡಿ, ಧರ್ಮಸ್ಥಳದ ವಿರುದ್ಧ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಕುಟುಂಬಸ್ಥರ ವಿರುದ್ಧ ಒಂದು ಕಡೆ ಮಾನಹಾನಿ ವಿಡಿಯೋ. ಈ ವಿಡಿಯೋ ಮಾಡಿದಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಮಾನಹಾನಿ ಆಗಿದೆ, ಈ ಕುಟುಂಬ ಒಂದು ಕಡೆ ಮಾನಹಾನಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಡೆ ದೂರು ದಾಖಲಾಗಿದೆ. ದೂತಾ ಸಮೀರ್ ಸೇರಿದಂತೆ ಮೂವರು ಯೂಟ್ಯೂಬರ್ಗಳಿಗೆ ಒಂದು ಕಡೆ ಶಾಕ್ ಅಂತಾನೆ ಹೇಳ್ಬೋದು. ಮೂರು ದಿನಗಳ ಒಳಗೆ ವಿಡಿಯೋ ಡಿಲೀಟ್ ಮಾಡುವಂತೆ ಕೋರ್ಟ್ ಒಂದ್ ಕಡೆ ಆದೇಶವನ್ನ ಕೊಟ್ಟಿದೆ. ಕೋರ್ಟ್ ಆದೇಶವನ್ನ ಕೊಟ್ಟಿದ್ರೆ ಅದನ್ನ ಪಾಲಿಸಲೇಬೇಕಾಗಿರುವಂತದ್ದು, ಈ ನೆಲದ ಕಾನೂನನ್ನ ಎಲ್ಲರೂ ಕೂಡ ಗೌರವಿಸಲೇಬೇಕಾಗಿರುವಂಥದ್ದು. ಈಗ ನಾವು ಗಮನಿಸ್ತಾ ಇದ್ದೀವಿ, ಮಾನಹಾನಿ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಒಂದು ವಿಡಿಯೋಗಳನ್ನ ಹಾಕಿದ್ರು. ಸೊ ಈ ಮೂರು ದಿನಗಳ ವಿಡಿಯೋವನ್ನ ಸಂಪೂರ್ಣವಾಗಿ ಡಿಲೀಟ್ ಮಾಡಲೇಬೇಕು ಅನ್ನುವಂಥದ್ದು ಕೋರ್ಟ್ನಿಂದ ಆದೇಶ ಬಂದಿದೆ. ಯೂಟ್ಯೂಬರ್ ಸಮೀರ್ ಅಜಯ್ ಒಂದ್ ಕಡೆ, ಮತ್ತೊಂದು ಕಡೆ ಶ್ರೀನಾಥ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್ ಅವರಿಗೆ ಕೋರ್ಟ್ ಒಂದ್ ಕಡೆ ಆದೇಶವನ್ನ ಕೊಟ್ಟಿದೆ. ಶಾಶ್ವತ ನಿರ್ಬಂಧಕ್ಕೆ ಕೋರಿ ದಾವೆ ಹೂಡಿದಂತ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ. ನೋಡಿ ರೋಶ್ನಿ, ಏನಂತಂದ್ರೆ ಒಂದಿಷ್ಟು ಈ ವಿಡಿಯೋಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಮಾನಹಾನಿ ಆಗಿದೆ, ಒಂದ್ ಕಡೆ ತನಿಖೆ ನಡೀತಾ ಇದೆ, ಪರವಾಗಿಲ್ಲ.
ಹ್ಮ್
ಸೊ ಯಾವ ರೀತಿಯಾದಂಥ ತನಿಖೆ ನಡೀತಾ ಇದೆ, ಏನು ಕತೆ, ಸತ್ಯಾಸತ್ಯತೆ ಏನಿದೆ, ಇದರ ಹಿಂದೆ ಯಾರ ಕೈಪಾಠ ಇದೆ, ಅದೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಅಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು, ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದಿಷ್ಟು ಇವರೇ ತಪ್ಪು ಮಾಡಿದ್ದಾರೆ ಅಂತ ಒಂದ್ ಕಡೆ ಆದೇಶ ಹೊರಗೆ ಬರುತ್ತೆ.
ಹೌದು.
ಅದಕ್ಕಿಂತ ಮುಂಚೆ ಯೂಟ್ಯೂಬ್ಗಳಲ್ಲಿ ಒಂದಿಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ, ನಮ್ಮ ಕುಟುಂಬದ ಮಾನಹಾನಿ ಆಗ್ಬಿಟ್ಟಿದೆ ಅಂತ ಒಂದ್ ಕಡೆ ಸಹೋದರ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ ಒಂದ್ ಕಡೆ ಕೋರ್ಟ್ಗೆ ಆ ಮನವಿಯನ್ನ ಕೂಡ ಸಲ್ಲಿಸಿದ್ರು. ಒಂದ್ ಕಡೆ ಈಗ ವಿಡಿಯೋವನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮೂರು ದಿನಗಳ ಒಳಗೆ ಯೂಟ್ಯೂಬ್ ಅಲ್ಲಿರುವಂತಹ ಒಂದಿಷ್ಟು ವಿಡಿಯೋಗಳನ್ನ ಡಿಲೀಟ್ ಆಗ್ಲೇಬೇಕು ಮೂರು ಯೂಟ್ಯೂಬರ್ಸ್ಗಳಿಗೆ.
ಹ್ಮ್
ನೋಡಿ, ಪ್ರಮುಖವಾಗಿ ಸಮೀರ್ ಯಮಡಿ ಒಂದು ವಿಡಿಯೋವನ್ನ ಮಾಡುವ ಮೂಲಕ ಸಾಮಾಜಿಕ ಜಾಲತಾಣದಲ್ಲಿ ಸಂಚಲನವನ್ನ ಮೂಡಿಸಿದಂತ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಕೇಸನ್ನ ಸಂಪೂರ್ಣವಾಗಿ ಒಂದು ಸಿನಿಮಾ ರೀತಿ ಜನರ ಮುಂದೆ ಇಡುವಂತ ಕೆಲಸವನ್ನ ಮಾಡಿದ. ಸಾಕಷ್ಟು ಟೋ ಆ ವಿಡಿಯೋಗಳು, ತುಣುಕುಗಳು ಕೂಡ ವೈರಲ್ ಆಗ್ತಾ ಇತ್ತು. ನೋಡಿ, ಯಾವಾಗ ಬೇಕಾದ್ರೂ ಈ ವಿಡಿಯೋ ಡಿಲೀಟ್ ಆಗಬಹುದು, ಅದಕ್ಕೋಸ್ಕರ ಆದಷ್ಟು ಬೇಗ ಈ ಯೂಟ್ಯೂಬ್ ಚಾನಲ್ ನಲ್ಲಿ ಹೋಗಿ ಒಂದಿಷ್ಟು ನೋಡುವಂತ ಕೆಲಸವನ್ನ ಮಾಡಿ ಅಂತ ಬಹಳಷ್ಟು ಪ್ರಚಾರವನ್ನ ಪಡೆದಿದ್ದ. ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಕರ್ನಾಟಕ ಯೂಟ್ಯೂಬರ್ಸ್ ಗಳಲ್ಲಿ ಸಮೀರ್ ಒಂದು ವಿಡಿಯೋ ಇಡೀ ಹೆಂಗೆ ಅಂತಂದ್ರೆ, ನಿಜ ಹೇಳ್ತೀನಿ ಅಂತಂದ್ರೆ ಎಲ್ಲರೂ ಕೂಡ ನೋಡ್ಬಿಟ್ರು ರೋಶ್ನಿ.
ಹೌದು
ಪ್ರತಿಯೊಬ್ಬರು ಕೂಡ ಅರೆ ಏನ್ ಹೇಳಿದ್ದಾನೆ ಸೌಜನ್ಯ ಪ್ರಕರಣ ಅಂತಂದ್ರೆ ಹದಿಮೂರು ವರ್ಷಗಳಾಯ್ತು, ಇನ್ನೂ ಕೂಡ ಆ ಕುಟುಂಬ ನ್ಯಾಯ ಸಿಕ್ಕಿಲ್ಲ ಅನ್ನುವಂಥ ಕಾರಣದಿಂದಾಗಿ ಪ್ರಮುಖವಾಗಿ ಎಲ್ಲರೂ ಕೂಡ ಗಮನಿಸಿದ್ರು, ಹೌದಪ್ಪ ಆ ಹೆಣ್ಣಿಗೆ ಒಂದು ನ್ಯಾಯ ಸಿಗಬೇಕು, ಆ ಹೆಣ್ಣಿಗೆ ಒಂದು ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಜನ ಬೆಂಬಲ ನಿಂತರು. ಅದರ ಯಾರು ಮಾಡಿದ್ದಾರೆ, ಏನ್ ಕತೆ, ಅದು ಕೂಡ ಒಂದಿಷ್ಟು ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಹೋರಾಟ ಕೂಡ ನಡೀತಾ ಇತ್ತು, ಗಮನಿಸ್ತಾ ಇದ್ವಿ. ಅದರ ಮಧ್ಯದಲ್ಲಿ ಸಮೀರ್ ಎಮಿಡಿ ಒಂದು ವಿಡಿಯೋ ಮಾಡ್ತಾನಲ್ಲ, ಆ ವಿಡಿಯೋ ಬಿಟ್ಟ ನಂತರ ಮತ್ತೊಂದಿಷ್ಟು ಸೌಜನ್ಯ ಕೇಸ್ಗೆ ಪುಷ್ಟಿ ಸಿಕ್ಕಂಗಾಗುತ್ತೆ, ಮತ್ತೊಂದಿಷ್ಟು ಬಲ ಸಿಕ್ಕಂಗಾಗುತ್ತೆ. ಅರೇ ಹಿಂಗಾಗೋಗ್ಬಿಟ್ಟಿದ್ಯಾ, ಅರೆ ಹಿಂಗಾಗೋಗ್ಬಿಟ್ಟಿದ್ಯಾ, ಅರೆ ಹಿಂಗಾಗೋಗ್ಬಿಟ್ಟಿದ್ಯಾ ಅಂತ ಎಲ್ಲರೂ ಕೂಡ ಊಹೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಎಲ್ಲಿ ನೋಡ್ತೀವಿ ನೋಡು, ಎಲ್ಲಿ ನೋಡಿದ್ರು ನೋಡು, ಬರೀ ಸಮೀರ್ ವಿಡಿಯೋ ವೈರಲ್ ಆಗ್ತಾ ಇತ್ತು.
ಹ್ಮ್
ಅರೆ ಏನಾಗೋಗ್ಬಿಡ್ತು. ಸೊ ಇದೀಗ ಆ ಕುಟುಂಬ ಏನ್ ಮಾಡ್ಬಿಟ್ಟಿದೆ, ಹ್ಮ್
ಅಲ್ಲ, ಅದು ವೈರಲ್ ಮಾಡಿಸಿದ್ದು ಅಲ್ವಾ? ಅದು ವಿಡಿಯೋ ವೈರಲ್ ಆಗಿದ್ದಲ್ಲ, ಆಕ್ಚುಲಿ ವೈರಲ್ ಮಾಡಿಸಿದಾರಂತೆ.
ಹೌದು,
ಎಷ್ಟೊಂದು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಇವರು ಹಣ ಕೊಟ್ಟಿ ವೈರಲ್ ಮಾಡಿಸಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ.
ಟ್ರೋಲ್ ಪೇಜ್ಗಳಿಗೆ.
ಆದ್ರೂ ಹಾ ಟ್ರೋಲ್ ಪೇಜ್ಗಳಿಗೆ ಅದ್ರಲ್ಲಿ ನೋಡಿ ಶಾಶ್ವತ ನಿರ್ಬಂಧಕ್ಕೆ ಕೋರಿ ಇದೀಗ ದಾವೆ ಹೂಡಿದ್ದಾರಂತೆ ವೀರೇಂದ್ರ ಹೆಗ್ಗಡೆ ಅವರ ಸಹೋದರ.
ಹ್ಮ್
ಅಂದ್ರೆ ಶಾಶ್ವತವಾಗಿ ಈ ರೀತಿಯಾದಂತಹ ವಿಡಿಯೋಗಳನ್ನ ಯಾವುದೇ ಇವರೇ ಅಂತಲ್ಲ, ಯಾವುದೇ ಯೂಟ್ಯೂಬರ್ಸ್ಗಳು ಕೂಡ ಈ ರೀತಿಯಾದಂತಹ ವಿಡಿಯೋಗಳನ್ನ ಮಾಡಬಾರ್ದು ಅಂತ ಹೇಳಿ.
ಎಸ್ ಹ್ಮ್ ಓಕೆ
ಅದರಲ್ಲೂ ಕೂಡ ಶಾಶ್ವತವಾಗಿ ಯಾರು ಸಮೀರ್ ಇರ್ಬೋದು, ಅಜಯ್ ಅಂಚನ್ ಇರ್ಬೋದು, ಶ್ರೀನಾಥ್ ಶೆಟ್ಟಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಎಲ್ಲರಿಗೂ ಕೂಡ ಕೋರ್ಟ್ ಆದೇಶನ ಕೊಟ್ಟಿರುವಂತದ್ದು ಈ ರೀತಿಯಾದಂತಹ ವಿಡಿಯೋಗಳ ವಿಡಿಯೋಗಳನ್ನ ನೀವು ಹರಿಬಿಡಬಾರ್ದು ಅಂತ ಹೇಳಿ ಆದೇಶ ಕೊಡ್ತಾ ಇದೆ.
ಎಸ್ ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಮೂರು ದಿನಗಳ ಒಳಗೆ ಡಿಲೀಟ್ ಮಾಡಬೇಕು ಅಂತ. ಓಕೆ, ಇದೆಲ್ಲ ಒಂದು ಕಡೆ ಆದ್ರೆ ನನಗೆ ಮತ್ತೊಂದು ಪ್ರಶ್ನೆ ಬರ್ತಾ ಇರೋದು ಏನು ಅಂತಂದ್ರೆ, ಒಂದು ಕಡೆ ಈಗ ಯೂಟ್ಯೂಬರ್ಸ್ ನ ಹಿಡಿದುಕೊಂಡಿದ್ದಾರೆ, ಯಾವಾಗ ನೋಡಿದ್ರು ಬರೀ ಯೂಟ್ಯೂಬರ್ಸ್ ಯೂಟ್ಯೂಬರ್ಸ್ ಅಂತ ಹೇಳ್ತಾ ಇದ್ದಾರೆ, ಸರಿ.
ಹ್ಮ್
ಆದ್ರೆ ಬೇರೆಯವ್ರ ಮೇಲೆಯೂ ಆರೋಪಗಳಿದೆ, ಅದ್ರ ವಿಚಾರಣೆ ಯಾಕೆ ನಡೀತಾ ಇಲ್ಲ ಅಲ್ವಾ?
ಹ್ಮ್ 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 ಹೌದು
ಈಗ ಯಾರ ಆರೋಪಗಳನ್ನ ಮಾಡ್ತಿದ್ದಾರೋ ಯೂಟ್ಯೂಬರ್ ಅಲ್ಲಿ, ಸರಿ ಯೂಟ್ಯೂಬರ್ಸ್ ಏನೋ ತಪ್ಪು ಮಾಡಿದ್ದಾರೆ, ಅವ್ರ ವಿಡಿಯೋಸ್ ಗಳನ್ನ ತಪ್ಪು ತಪ್ಪಾಗಿ ಹರಿಬಿಟ್ಟಿದ್ದಾರೆ, ಅದನ್ನ ನೀವು ಡಿಲೀಟ್ ಮಾಡ್ಬೇಕು, ವಿಚಾರಣೆ ಮಾಡಿದೀವಿ, ಎಷ್ಟೋ ಬಾರಿ ವಿಚಾರಣೆ ಮಾಡಿದ್ರು, ಸರ್ಚ್ ವಾರೆಂಟ್ ತಗೊಂಡೋಗಿ ಸರ್ಚಿಂಗ್ ಮಾಡಿದ್ರು, ಸರಿ, ಅದ್ರಲ್ಲಿ ಏನ್ ತಪ್ಪಿಲ್ಲ, ಎಲ್ಲವೂ ಕೂಡ ಕಾನೂನು ರೀತಿಯಲ್ಲಿ ಮಾಡ್ಬೇಕಾಗಿರುವಂತದ್ದು ಮಾಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಇದ್ರ ವಿರುದ್ಧ ಯಾರ ಆರೋಪಗಳು, ಆರೋಪ ಅಂತ ಯಾರೆಲ್ಲ ಕೇಳಿ ಬರ್ತಾ ಇದೆ ಅವ್ರಿಗೆಲ್ಲವೂ ಕೂಡ ನೀವು ಎಳೆದುಕೊಳ್ತಾ ಇದ್ದೀರಾ ಅಂತಂದ್ರೆ ಬೇರೆಯವ್ರ ಮೇಲೂ ಆರೋಪ ಬರ್ತಾ ಇದೆ ಅದೇ ಜಾಗದಲ್ಲಿ ಅಲ್ವಾ?
ಹ್ಮ್ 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 ಹ್ಮ್
ಅವ್ರ ವಿಚಾರಣೆ ಯಾಕೆ ನಡೆದಿಲ್ಲ ಒಂದು ಸಲಿನೂ?
ಎಸ್
ಒಂದು ಬಾರಿಯೂ ವಿಚಾರಣೆ ನಡೆದ್ರೆ ವಿಡಿಯೋ ಡಿಲೀಟ್ ಮಾಡಿಸ್ತೀರಾ, ಸರಿ ಓಕೆ, ಅದ್ರಲ್ಲಿ ಏನು ತಪ್ಪಿಲ್ಲ, ಅದ್ರಲ್ಲಿ ಏನೋ ತಪ್ಪು ಮಾಹಿತಿ ಇದೆ, ಅಥವಾ ಎ ಐ ಮೂಲಕ ಎಡಿಟ್ ಮಾಡಿದ್ರು, ಅದ್ರಲ್ಲಿ ಏನೋ ಏನೋ ಇದೆ, ಅಥವಾ ಸಮೀರ್ ಕೂಡ ಹೇಳಿದ ಯಾವುದೋ ಒಂದು ಸೊ ಇದರಲ್ಲಿ ವೆಬ್ಸೈಟ್ ಅಲ್ಲಿ ನಾನು ಒಂದಷ್ಟು ಡೀಟೇಲ್ಸ್ ಗಳನ್ನ ನೋಡಿ ವಿಡಿಯೋ ಮಾಡಿದ್ದೆ ಅಂತ ಹೇಳಿ, ಅದು ಸತ್ಯನ ಸುಳ್ಳ ನಮಗೂ ಗೊತ್ತಿಲ್ಲ, ಸಮೀರ್ಗೂ ಗೊತ್ತಿಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹೌದು
ಯಾವುದೇ ಕ್ಲಾರಿಟಿ ಇಲ್ಲದೆ ಅವ್ನು ವಿಡಿಯೋ ಮಾಡಿದ್ದ.
ಎಸ್
ಆದ್ರೆ ನನ್ನ ಪ್ರಕಾರ ಕಾನೂನು ಅಂತಂದ್ರೆ ಎಲ್ಲರಿಗೂ ಒಂದೇ ಇರಬೇಕು.
ಹೌದು
ಅಲ್ಲಿ ವೀರೇಂದ್ರ ಹೆಗ್ಗಡೆನೇ ಇರ್ಲಿ ಅಥವಾ ಸಮೀರೇ ಇರ್ಲಿ, ನಮಗೇನಾಗ್ಬೇಕು, ಯಾರಿದ್ರು ಅಷ್ಟೇನೆ, ಇಬ್ರಿಗೂ ಕೂಡ ಅವ್ರ ಅಪೋಸಿಟ್ ಇರೋರ್ಗೂ ಕೂಡ ವಿಚಾರಣೆ ಯಾಕಾಗಿಲ್ಲ ಅನ್ನುವಂಥದ್ದು ನನ್ನ ಪ್ರಶ್ನೆ.
ಎಸ್ ಎಸ್ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಗಿರೀಶ್ ಮಟ್ಟಣ್ಣ ಅವರಿಗೆ ಮತ್ತೊಂದು ಶಾಕ್ ಅನ್ನುವಂಥದ್ದು. ಮಟ್ಟಣ್ಣ ಅವರಿಗೆ ಬೆಳ್ತಂಗಡಿ ಪೊಲೀಸರು ಒಂದ್ ಕಡೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ತಿಮರೋಡಿ ಉಜಿರೆಯಲ್ಲೇ ಇದ್ದಾರೆ ಎಂದಿದಂತ ಮಟ್ಟಣ್ಣವರು ಇವತ್ತೇ ಮಾತನಾಡಿಸಿ ಬಂದಿದ್ದೇನೆ ಅಂತಂತ ಮಟ್ಟಣ್ಣವರು.
ಎಸ್, ನಾವು ಇವತ್ತೇ ಮಾತಾಡಿಸಿ ಬಂದಿದ್ದೇನೆ ಅಂತಂದ ಮಟ್ಟಣ್ಣವರು ವಿಚಾರಣೆಗೆ ಹಾಜರಾಗುವಂತೆ ಮಟ್ಟಣ್ಣವರಿಗೆ ಒಂದ್ ಕಡೆ ನೋಟಿಸ್, ತಿಮ್ಮರೊಡ್ಡಿ ಒಂದ್ ಕಡೆ ತಲೆ ಮರೆಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯು ಕೂಡ ಇದೆ. ನೋಡಿ, ಯಾವಾಗ ಗಡಿಪಾರು ಅನ್ನುವಂಥ ಒಂದು ಆದೇಶ ಬಂತು, ಈ ಆದೇಶ ಬರ್ತಿದ್ದ ಹಾಗೆ ಒಂದು ಕಡೆ ತಲೆ ಮರೆಸ್ಕೊಂಡಿದ್ದಾರೆ, ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ತಿಮ್ಮರೊಡ್ಡಿ ಕಾಣಿಸ್ತಾ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಟ್ಟಣ್ಣವರು ಏನ್ ಮಾಡ್ಬಿಡ್ತಾರೆ, ನಾನು ಇವಾಗ ತಾನೇ ಮಾತಾಡ್ಸಿ ಬಂದ್ಬಿಟ್ಟಿದ್ದೀನಲ್ಲ ಅನ್ನುವಂಥ ಒಂದು ಮಾತು ಹೇಳ್ಬಿಡ್ತಾರೆ.
ಹ್ಮ್
ನೋಡಿ, ತಿಮ್ಮರೊಡ್ಡಿ ಉಜಿರೆಯಲ್ಲಿ ಇದ್ದಾರೆ ಅಂದಿದ್ದಂಥ ಮಟ್ಟಣ್ಣವರ್.
ಹ್ಮ್
ಸೊ ಈ ಮಾತು ಹೇಳುವ ಮೂಲಕ ಮತ್ತೆ ಸಂಕಷ್ಟಕ್ಕೆ ಸಿಲ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಮಟ್ಟಣ್ಣವರಂತಾನೆ ಹೇಳ್ಬೋದು.
ಹ್ಮ್
ಹ್ಮ್ ಹ್ಮ್ ಈ ರೀತಿಯಾಗಿ ಇದೆ. ಈಗ ಮತ್ತೊಂದಿಷ್ಟು ಅಪ್ಡೇಟ್ ಗಮನಿಸ್ತಾ ಹೋಗೋಣ. ಈಗ ಸೌಜನ್ಯ ಪರ ಹೋರಾಟಗಾರರ ಜಯಂತ್ ವಿರುದ್ಧ ಕೂಡ ಇದೀಗ ಎಫ್ I R ದಾಖಲಾಗಿದೆ ಅನ್ನುವಂತ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ.
ಎಸ್
ನೋಡಿ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಹೋರಾಟಗಾರರು ಅಂತ ಅನಿಸ್ಕೊಂಡಿರುವಂತಹ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ತಿಮ್ಮರೊಡ್ಡಿ ಆಗಿರ್ಬೋದು, ಜಯಂತ್ ಆಗಿರ್ಬೋದು. ಈಗ ಜಯಂತ್ ವಿರುದ್ಧ ಎಫ್ I R ದಾಖಲಾಗಿದೆ ಅಂತ.
ನೋಡಿ, ಸೌಜನ್ಯ ಪರ ಹೋರಾಟಗಾರ ಜಯಂತ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದ ಆರೋಪದ ಅಡಿ ಎಫ್ಐಆರ್. ಬೆಳ್ತಂಗಡಿ ಪೊಲೀಸರಿಂದ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಿದೆ. ತಿಮರೋಡಿ ಗಡಿಪಾರು ವಿಷಯದಲ್ಲಿ ಷಡ್ಯಂತ್ರ ಎಂದು ಆರೋಪ ಬಂದಿತ್ತು, ಹಾಗಾಗಿ ಈ ಎಫ್ಐಆರ್ ದಾಖಲಾಗಿದೆ. ಸತ್ಯ ಮರೆಮಾಚಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದಂತಹ ಟಿ ಜಯಂತ್ ಸೌಜನ್ಯ ಪರ ಹೋರಾಟಗಾರರು ಟಾರ್ಗೆಟ್ ಅಂತ ಹೇಳಿ ವಿಡಿಯೋ ಮಾಡಿದ್ರು. ಬೆಳ್ತಂಗಡಿ ಠಾಣೆಯಲ್ಲಿ ಬಿಎನ್ಎಸ್ ತ್ರೀ ಫಿಫ್ಟಿ ತ್ರೀ ಕಾಯ್ದೆಯ ಅಡಿ ಈ ಪ್ರಕರಣ ದಾಖಲಾಗಿದೆ. ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳಿನೇ ಎಂಟ್ರಿ ಕೊಟ್ಟಿದ್ದಂತಹ ಜಯಂತ್ ಇರಬಹುದು, ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಿದ್ದಾರೆ, ಸ್ವಯಂ ಪ್ರೇರಿತ ಕೇಸ್ ಇವಾಗ ಇವರಿಗೆ ದಾಖಲು ಮಾಡ್ಲಿಕ್ಕೆ ಬೆಳ್ತಂಗಡಿ ಪೊಲೀಸ್ ಅವರಿಗೆ ನೆನಪಾಗ್ತಾ ಇದೆ.
ಎಸ್,
ಆ ತರ ನೋಡಿದ್ರೆ ಇವರು ಸ್ವಯಂ ಪ್ರೇರಿತ ಕೇಸು, ಸುಮೋಟೋ ಕೇಸ್ಗಳು ಬಹಳಷ್ಟು ದಾಖಲಿಸ್ಬೇಕಾಗತ್ತೆ ಅಲ್ವಾ?
ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಇದೊಂದೇ ಅಲ್ಲ, ಆದ್ರೆ ನಾನು ಯಾರ ಪರವಾಗೆ ಮಾತಾಡ್ತಿಲ್ಲ ಅಥವಾ ವಿರುದ್ಧವಾಗೇ ಮಾತಾಡ್ತಿಲ್ಲ ಸಿರಾಜಲ್ಲಿ.
ಎಸ್
ಈ ಒಂದು ವಿಚಾರದಲ್ಲಿ ನೀವು ಸ್ವಯಂ ಪ್ರೇರಿತವಾಗಿ ನೀವು ಕೇಸನ್ನ ದಾಖಲು ಮಾಡ್ಕೊಳ್ತಿದ್ದೀರಾ ಅಂತಂದ್ರೆ ಧರ್ಮಸ್ಥಳ ಅಂತ ಆ ಒಂದು ಜಾಗದಲ್ಲಿ ಎಷ್ಟೊಂದು ಆರೋಪಗಳಿದೆ, ಆ ಒಂದು ವಿಚಾರ ನೀವು ಎಲ್ಲರಿಗೂ ಗೊತ್ತಿದೆ, ಪೊಲೀಸವ್ರಿಗೂ ಅದ್ರ ಬಗ್ಗೆ ಮಾಹಿತಿ ಇದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಯಾವುದೇ ಬೇರೆ ಆರೋಪಗಳಲ್ಲಿ ಸ್ವಯಂ ಪ್ರೇರಿತ ಕೇಸ್ ದಾಖಲಾಗಿಲ್ಲ, ಯಾಕೆ?
ಹ್ಮ್ ಹ್ಮ್ ಈ ರೀತಿಯಾದಂತ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರುವಂತದ್ದು.
ಹ್ಮ್ ಮೂಡುತ್ತೆ. ಹೌದು.
ಈಗ ಸೌಜನ್ಯ ಪರ ಹೋರಾಟಗಾರ ಒಂದ್ ಕಡೆ ಎಫ್ I R ದಾಖಲಾಯಿತು, ಒಂದಿಷ್ಟು ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡಿರುವಂತಹ ಆರೋಪದ ಅಡಿಯಲ್ಲಿ ಒಂದ್ ಕಡೆ ಎಫ್ I R ದಾಖಲಾಯಿತು, ಮುಂದೆ ತನಿಖೆ ನಡೆಯುತ್ತೆ, ಅದೆಲ್ಲವೂ ಕೂಡ ಒಂದು ಕಡೆ ಆಯಿತು.
ಹ್ಮ್
ಸೊ ಈಗ ಇದೆಲ್ಲವೂ ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟುವರೆಗೆ ಎಲ್ಲವೂ ಕೂಡ ನೋಡಿದ್ವಿ, ಗಮನಿಸಿದ್ವಿ.
ಹ್ಮ್ ಹ್ಮ್.
ಈಗ ರೇಪ್ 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 ರೇಪ್, ಅತ್ಯಾಚಾರ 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 ಈ ರೀತಿಯಾದಂಥ ಪ್ರಕರಣ.